ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Anika Home World. ನವರಾತ್ರಿಯ ಆರನೇ ದಿನ ಆ ತಾಯಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆ ಟಿಫಿನ್ಗೆ ಪೂರಿ ಮತ್ತು ಪುಟಾಣಿ ಹಿಟ್ಟಿನ ಚಟ್ನಿನ ಮಾಡ್ತಾ ಇದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ರಿ, ಈ ಮನಿ ಪ್ಲ್ಯಾಂಟು ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಒಳಗಡೆ ನಾನು ಇಟ್ಟಿದ್ದೀನಿ ನೀರಲ್ಲಿ ಹಾಕಿ, ತುಂಬಾ ಚಿಗುರು ಬರ್ತಾಯಿದೆ. ನನಗೆ ಈ ಥರ ಮನಿ ಪ್ಲ್ಯಾಂಟನ್ನು ಮನೆಯಲ್ಲಿ ಇಟ್ಕೊಳ್ಳೋಕೆ ಅಂದರೆ ತುಂಬಾ ಇಷ್ಟ. ಯಾರಿಗೆಲ್ಲ ಪ್ಲ್ಯಾಂಟು ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ ಎಷ್ಟು ಚಂದ ಚಿಗುರು ಬರ್ತಾಯಿದೆ. ಈ ಥರ ಚಿಗುರು ನೋಡೋದೇ ಒಂದು ಖುಷಿ ನನಗೆ. ಈಗ ಟಿಫಿನ್ಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪೂರಿಗೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಕಪ್ಪಷ್ಟು ಚಿರೋಟಿ ರವೆನ ತೊಗೊಂಡೀನಿ. ಈಗ ಇದನ್ನು ಕಲಸೋಕೆ ಸ್ವಲ್ಪ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೋದಕ್ಕೆ ಕಾರಣ ಪೂರಿ ಎಣ್ಣೆ ಹಿಡಿಯೋದಿಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡೀನಿ. ಈಗಿನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾದ್ಕೊಂಡ್ಬಿಡ್ತೀನಿ. ಈ ಹಿಟ್ಟು ಗಟ್ಟಿಯಾಗೇ ಇರಬೇಕು ಪೂರಿಗೆ, ಎಲ್ಲರಿಗೂ ಗೊತ್ತಿರೋದೆ. ಇಲ್ಲಿ ನೋಡಿರಿ, ಇಷ್ಟು ಗಟ್ಟಿಯಾಗಿ ನಾನು ನಾದ್ಕೊಂಡೀನಿ. ಇದೊಂದು ಹತ್ತರಿಂದ ಹದಿನೈದು ನಿಮಿಷ ನೆನ್ಕೊಳ್ಳಿ. ಅಷ್ಟರೊಳಗೆ ನಾನು ಚಟ್ನಿಗೆ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹೆಚ್ಕೋತೀನಿ. ಅದ್ರ ಮೊದಲು ನಾನು ಇಲ್ಲಿ ಒಂದು ಅಡಿಕೆ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡೀನಿ. ಈ ಹುಣಸೆ ಹಣ್ಣನ್ನು ನೆನೆ ಇಡ್ತೀನಿ ನಾನು. ಉಳ್ಳಾಗಡ್ಡಿ ಕಟ್ ಮಾಡೋಷ್ಟರಲ್ಲಿ ಹುಣಸೆ ಹಣ್ಣು ಕೂಡ ನೆಂದು ಹೋಗುತ್ತೆ. ಒಂದು ನಾಲ್ಕು ಉಳ್ಳಾಗಡ್ಡಿ, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನ ಇದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತೀನಿ. ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ ಮಾಡೋದು. ಇಲ್ಲಿ ನೋಡ್ರಿ, ಈಗ ನಾನು ಕಟ್ ಮಾಡ್ಕೊಂಡೀನಿ. ಈಗ ಇದಕ್ಕೆ ಒಗ್ಗರಣೆನ ಹಾಕೋತೀನಿ. ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯೋಷ್ಟರಲ್ಲಿ ಒಂದು ಸ್ವಲ್ಪ ಜೀರಿಗೆ ಸಾಸಿವೆನೂ ಹಾಕ್ಕೊಂಡೀನಿ. ಜೀರಿಗೆ ಸಾಸಿವೆ ಸಿಡಿದಾದ ನಂತರ ಕರಿಬೇವನ್ನ ಹಾಕ್ಕೊಂಡೀನಿ. ಕರಿಬೇವು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ನೆಲ್ಲ ಅವನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಉಳ್ಳಾಗಡ್ಡಿನ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದಮೇಲೆ ಈ ಟೈಮಲ್ಲೇ ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಕೊಂಡೀನಿ ನಾನು, ಕಲರು ಚೆನ್ನಾಗಿ ಬರುತ್ತೆ ಅನ್ನೋ ರೀಸನ್ಗೆ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಹುಣಸೆ ಹಣ್ಣೇನು ನೆನೆ ಇಟ್ಟಿದ್ವಲ್ಲ, ಈಗ ಅದನ್ನ ರಸನೂ ಹಿಂಡ್ಕೊಂಡು ಹಾಕ್ಕೊಳಕತ್ತೀನಿ.
ಈ ಹುಣಸೆಹಣ್ಣಿನ ಹುಳಿ ಚೆನ್ನಾಗಿ ಕುದಿಬೇಕು. ಈ ಈ ಟೈಮಲ್ಲಿ ಸ್ವಲ್ಪ ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ಹುಣಸೆಹಣ್ಣಿನ ಹುಳಿ ನಾವು ಜಾಸ್ತಿ ಹಾಕ್ಕೊಂಡಿರ್ತೀವಲ್ಲ, ಅದ್ರ ತಕ್ಕಂಗೆ ನಾವು ಇಲ್ಲಿ ಸಕ್ಕರೆನ ಹಾಕ್ಕೋಬೇಕಾಗುತ್ತೆ. ಈ ಚಟ್ನಿ ಸ್ವಲ್ಪ ಹುಳಿ ಹುಳಿ ಮತ್ತು ಸಿಹಿ ಸಿಹಿ ಆಗಿದ್ರನ ಪೂರಿ ಜೋಡಿ ಒಳ್ಳೆ ಕಾಂಬಿನೇಷನ್ನ. ಇಲ್ಲಿ ನೋಡ್ರಿ, ಇದು ಚೆನ್ನಾಗಿ ಕುದಿಲಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನು ಕೊತ್ತಂಬರಿ ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದ್ರೆ ನನ್ನ ಮಗ ಕೊತ್ತಂಬರಿ ಹಾಕಿದ್ರೆ ಅಷ್ಟೊಂದು ಇಷ್ಟಪಟ್ಟು ತಿನ್ನೋಂಗಿಲ್ಲ. ಈಗ ಇದು ಚಟ್ನಿ ಆಯಿತು. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಾಕತ್ತೀನಿ. ಅದು ತಣ್ಣಗಾಗೋಷ್ಟರಲ್ಲಿ ಇಲ್ಲಿ ನಾನು ಸ್ವಲ್ಪ ಪೂರಿನೂ ಕೂಡ ಲಟ್ಟಿಸ್ಕೋತೀನಿ. ಹಿಟ್ಟನ್ನು ಚೆನ್ನಾಗಿ ಮೊದಲು ಮಿದ್ಕೊಳ್ಬೇಕು. ಮಿದ್ಕೊಂಡಾದ ನಂತರ ಸ್ವಲ್ಪ ಸ್ವಲ್ಪ ಉಳ್ಳಿ ತೊಗೊಂಡು ನಾನು ನೋಡ್ರಿ, ಇಲ್ಲಿ ಸಣ್ಣ ಸಣ್ಣದಾಗಿ ಉಳ್ಳಿ ಕಟ್ ಮಾಡ್ಕೊಳಕತ್ತೀನಿ. ಪೂರಿಗೆ ಎಷ್ಟು ಬೇಕೋ ಅಷ್ಟು. ಒಂದು ನಾಲ್ಕು ನಾಲ್ಕನ್ನು ನಾವು ಲಟ್ಟಿಸ್ಕೊಂಡು ಕರ್ಕೊಳ್ಳೋದ್ರಿಂದ ಪೂರಿ ಚೆನ್ನಾಗಿ ಉಬ್ಬು ಬರ್ತಾವೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪನ ನಾನು ಇಲ್ಲಿ ತೊಗೊಳಕತ್ತೀನಿ. ಇಲ್ಲಿ ನಾವು ಇವಕ್ಕೆ ಎಣ್ಣೆ ಹಚ್ಕೊಂಡು ಲಟ್ಟಿಸಕತ್ತೀನಿ. ಹಿಟ್ಟು ಹಚ್ಕೊಂಡು ಬೇಕಾದ್ರೆ ಲಟ್ಟಿಸ್ಕೋಬೋದು. ಹಿಟ್ಟು ಹಚ್ಚಿದ್ರೆ ಎಣ್ಣೆಯಲ್ಲಿ ಅದು ಹಿಟ್ಟು ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ನಾನು ಎಣ್ಣೆ ಹಚ್ಕೊಂಡು ಇಲ್ಲಿ ಪೂರಿನ ಲಟ್ಟಿಸ್ಕೋತೀನಿ. ನಮ್ಮ ಮೊದಲೇ ಹೇಳಿದಾಗ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ ಅಡುಗೆ ಮಾಡೋದು. ನಮಗೆ ಮೊದಲಿಂದನೂ ನಮ್ಮ ಅತ್ತೆಯವರು ಯಾವ ಥರ ಮಾಡ್ಕೊಂಬಂದರು ನಾವು ಕೂಡ ಅದೇ ರೀತಿ ಮಾಡ್ಕೊಂಡು ಹೋಗ್ತೀವಿ. ಮಾಡೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಮನೆಯಲ್ಲಿ ಊಟ ಮಾಡೋಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ. ಹಾಗಾಗಿ ಮೊದಲಿಂದನೂ ಯಾವ ಥರ ಮಾಡ್ಕೊಂಬಂದಾರ ನಾನು ಅದೇ ರೀತಿ ಮಾಡ್ಕೋತೀನಿ. ಸ್ವಲ್ಪ ಯಾರಿಗಾದರೂ ಇದರಲ್ಲಿ ಡಿಫ್ರೆನ್ಸ್ ಅನ್ಸಿದ್ರೆ ಸಹಕಾರ ಮಾಡಿಕೊಂಡು ವೀಡಿಯೋನ ನೋಡಿರಿ ಅಂತ ಕೇಳ್ಕೊತೀನಿ. ನೋಡಿರಿ, ಪೂರಿ ಇಷ್ಟು ದಪ್ಪ ಆದ್ರೆ ಸಾಕು. ಈ ಕಡೆ ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ ನಾನು ಪೂರಿ ಕರಿಯೋದಕ್ಕೆ. ಎಣ್ಣೆನೂ ಕೂಡ ಕಾದೈತಿ. ಈಗ ಒಂದೊಂದು ಹಾಕ್ಕೊಂಡು ಕರ್ಕೊಂಡ್ಬಿಡ್ತೀನಿ. ಸ್ವಲ್ಪ ಫ್ರೆಶ್ ಮಾಡಿ ಫ್ರೆಶ್ ಮಾಡಿ ಹಿಂದೆ ಮುಂದೆ ಹೊಳಿಸಿ ಹಾಕಿದ್ರೆ ಚೆನ್ನಾಗಿ ಉಬ್ಕೊಂಬರ್ತಾವು. ಈಗ ಕ ಲಟ್ಟಿಸಿಟ್ಟಿದಂಥ ಎಲ್ಲ ಪೂರಿನ ನಾನಿಲ್ಲಿ ಕರ್ಕೊಂಡ್ಬಿಡ್ತೀನಿ. ಇವತ್ತಿನ ಸಿಂಪಲ್ ಟಿಫಿನ್ ನಮ್ಮದು ಪೂರಿ ಮತ್ತು ಪುಟಾಣಿ ಹಿಟ್ಟಿನ ಚಟ್ನಿ. ಇನ್ನು ನೋಡ್ರಿ, ಆಲ್ಮೋಸ್ಟ್ ನಾನು ಪೂರಿ ಕರಿಯವೆಲ್ಲ ಆದವು. ಈ ಕಡೆ ಚಟ್ನಿ ಮಾಡೋಕೆ ಕೂಡ ಇಟ್ಟಿದ್ನಲ್ಲ, ಅದು ಕೂಡ ತಣ್ಣಗಾಗೈತಿ. ಇದು ಸಂಪೂರ್ಣವಾಗಿ ತಣ್ಣಗಾಗಬೇಕು, ಆವಾಗಲೇ ಹಿಟ್ಟು ಕಲಿಸ್ಬೇಕು. ಇಲ್ಲಿ ನೋಡ್ರಿ, ಒಂದು ಬೌಲಷ್ಟು ನಾನು ಪುಟಾಣಿ ಹಿಟ್ಟನ್ನು ತೊಗೊಂಡೇನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಕಡೆ ತೆಳ್ಳಗೂ ಬೇಡ, ಈ ಕಡೆ ಗಟ್ಟಿಯಾಗೂ ಬೇಡ, ಮೀಡಿಯಮ್ ಹದಕ್ಕೆ ಇರೋ ಥರ ನಾವು ಕಲಿಸ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಇಷ್ಟಾದರೆ ಸಾಕು. ಈ ಹುಳಿಗೆ ಇದನ್ನ ಕಲಿಸ್ಕೊಂಡ್ರೆ ಪುಟಾಣಿ ಹಿಟ್ಟಿನ ಚಟ್ನಿ ಕೂಡ ರೆಡಿ ಆಯಿತು. ಪೂರಿ ಜೋಡಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮ ಸೈಡು ತುಂಬ ಜನ ಇದನ್ನೇ ಮಾಡೋದು.
ಪೂರಿ ಮತ್ತು ಪುಟಾಣಿ ಹಿಟ್ಟಿನ ಚಟ್ನಿ ಕೂಡ ರೆಡಿ ಆಯಿತು. ಇವತ್ತಿನ ಬೆಳಗಿನ ಟಿಫಿನ್ ನಮ್ಮದು ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಕೂಡ ಸಪೋರ್ಟ್ ಮಾಡಿರಿ. ನಮಗೂ ಏನೋ ಮಾಡಿದ್ದೀವಿ ಅನ್ನೋ ಒಂದು ಸಮಾಧಾನ ಸಿಗುತ್ತೆ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.